ಹಿಂದೆಲ್ಲ ಗಣಪತಿ ನೋಡುವುದೇ ದೊಡ್ಡ ಹಬ್ಬ. ಊರೆಲ್ಲ ಸುತ್ತಾಡಿ ಕನಿಷ್ಠ 108 ಗಣೇಶನ ವಿಗ್ರಹಗಳನ್ನು ನೋಡುತ್ತಿದ್ದರು. ಆದರೆ ಈಗ ಹಾಗಲ್ಲ. ಮೊಬೈಲ್ ಬಂದ ಬಳಿಕ ಮೊಬೈಲ್ನಲ್ಲೇ ಗಣಪತಿಯ ವಿಗ್ರಹಗಳನ್ನು ಕುಳಿತಲ್ಲೇ ನೋಡಿ ಲೈಕ್ ಕೊಡುವ ಪರಿಪಾಠ ಬೆಳೆದು ಬಂದಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕೆಕ್ಕಾರು ಜಿಡಿ ಭಟ್ಟರು ಮನೆಗೆ ದಿನವಿಡೀ ಜನವೋ ಜನ. ಕಾರಣ, ಅವರು ಈ ವರ್ಷ ಮಾಡಿರುವ ವಿಶೇಷ ಗಣಪತಿ ಹಾಗೂ ವೇದವ್ಯಾಸ ಮುನಿಗಳ ಮೂರ್ತಿ. ಪ್ರತಿ ವರ್ಷವೂ ಒಂದಲ್ಲ ಒಂದು ವಿಶೇಷ ರೀತಿಯ ಗಣಪತಿಯ ವಿಗ್ರಹ ತಯಾರಿಸಿ ಅವರು ಜನಮನ್ನಣೆ ಗಳಿಸಿದ್ದಾರೆ. ಕಳೆದ ಬಾರಿಯೂ ಅವರು ಸಿದ್ಧಪಡಿಸಿದ್ದ ಗೌರಿ ಹಾಗೂ ಗಣೇಶನ ವಿಗ್ರಹ ಜನಾಕರ್ಷಣೆಯ ಕೇಂದ್ರವಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಸಾರ್ವಜನಿಕ ಗಣಪತಿ ಹಾಗೂ ಕೆಕ್ಕಾರು ಕಡತೋಕ ಆಸುಪಾಸಿನ ಪಂಚಗ್ರಾಮಗಳಲ್ಲಿ ಜಿಡಿ ಭಟ್ಟರು ಹಾಗೂ ಅವರ ತಂಡದವರೇ ತಯಾರಿಸಿದ ಗಣಪತಿಯ ವಿಗ್ರಹ ಪೂಜಿಸಲ್ಪಡುತ್ತದೆ. ಚಿಕ್ಕ ವಿಗ್ರಹಗಳಿಂದ ಹಿಡಿದು 10 ಅಡಿಯ ನೂರಾರು ವಿಗ್ರಹಗಳನ್ನು ಪ್ರತಿ ವರ್ಷ ಅವರ ತಂಡ ತಯಾರಿಸುತ್ತದೆ. ಅವರು ತಯಾರಿಸಿದ ವಿಗ್ರಹಗಳ ಕೆಲವು ಝಲಕ್ ಇಲ್ಲಿದೆ. ಧನ್ಯವಾದಗಳು.
ನಮ್ಗೆ ಯಕ್ಷಗಾನ ಯಾರಿಕ ಭಟ್ಟ ಬರ್ತದೆ.
ನಿಮ್ಗೆ ಹೇಳಲಿಲ್ಲ ಸಲ ಮೂರು
ಸುಬ್ಬಣ್ಣಂಗೆ ತಲೆ ಬಿಸಿ ಆಗಲಿಲ್ಲ.
ಸುಬ್ಬಣ್ಣ ಎಂತ ಇಲ್ಲ ಅಲ್ಲಿ.
ಅದು ವಿವೇಕ್ ಹೇಳ್ತಿದ್ದಲ್ರಿ, ವಿವೇಕಂದಾಗಿತ್ತಲ್ಲ, ಹೇಳಿ ಹೇಳ್ತಿದ್ದ ವಿವೇಕ್ ನನ್ನೊಟ್ಟಿಗೆ ಮಾತಾಡ್ಕೊಂಡು ವಿಷಯ ಗೊತ್ತು.
ಹ್ಞೂ. ವಿವೇಕ ನಂಗೆ ಫೋನ್ ಮಾಡ್ದಲ್ಲ.
ಸುಬ್ಬಣ್ಣ ಅದೇ ವಿವೇಕ್ನೇ ಅದು ಸುಬ್ಬಣ್ಣ ಹೇಳಿದ್ರು ಬಗ್ಗೆ. ಸುಬ್ಬಣ್ಣಗೆ 2 ವರ್ಷ ಬೈಯ ತಲೆ ಬಿಸಿ ಆಗದೆ ಅಂತ ಮೈ ಮೇಲೆ ಹೇಳ್ಕೊಂಬಂಗೆ ಮಾತಾಡ.
ಯಾವ್ದೌದು, ಅದೇ ಎಲ್ಲ ಹಂಗೆ ಇದೆ ಅದಕ್ಕೆ.
ಆ ಈ ಪ್ರಸಾದ ನಂದು ಹಂಗೆ ಆಗ್ತದೆ,
ಆಟದಲ್ಲೂ ಹಂಗೆ ಅವನು.
ಆಟದಲ್ಲೂ ಬ್ಯಾಗ್ ಸಿಟ್ಟು ಬರ್ತದೆ ಮತ್ತೆ ಅವನಿಗೆ. ನಂಗೆ ಅವ್ನು ನಿಜವಾಗ ಫಸ್ಟ್ ವರ್ಷ ಹೋದ ವರ್ಷ, ಫಸ್ಟ್ ಹೋದ ವರ್ಷ ನೀವು ನಿಮ್ಮ ತಾರೆಲ್ಲ ವರ್ಷ ವಾಲಿ ಹೋದಾಗ, ಹಾಂ ಆ ವರ್ಷ ನೀವಿಲ್ಲ, ಆ ವರ್ಷ ನೀವಿಲ್ಲ, ನೀವು ಹೌದು ಅಲ್ಲ.
ಇಲ್ಲ ಇಲ್ಲ, ನಾನು ಮುಂದಕ್ಕಿಲ್ಲ ಸರ್.
ಆ ಫಸ್ಟ್ ಹೋದ ವರ್ಷ ನನಗೆ ನಿಜವಾಗೂ ಅವ್ನಿಗೆ ಏನೋ ಸಿಟ್ಟು ಬರ್ತದೆ ನಂಗೆ ಗೊತ್ತೇ ಇಲ್ಲ, ಕಲ್ಪನೆ ಇಲ್ಲ. ನಾವೆಲ್ಲ ಮುಗಿತಾ ಕೊನೆ ಸಿಟ್ಟು ಅದೇ ಕ್ರಾಸ್ ಕ್ವಶನ್ ಮಾಡೋಕ್ಕಿಲ್ಲ ಅಂದ್ರೆ ಬರ ರಾಮ ಅಂದ್ರೆ ಮಿತ ವಯಸ್ಸಲ್ಲಿ ಶುರು ಮಾಡಿ ಹೇಳಿದೆ, ರಾಮ ಅಂದ್ರೆ ಮಿತ.
ಮೂಲ ಮಹಾಭಾರತದ ಸೃಷ್ಟಿಕರ್ತರು ವೇದವ್ಯಾಸರು. ಆದರೆ ಹೊನ್ನಾವರ ತಾಲೂಕಿನ ಕೆಕ್ಕಾರಿನ ಜಿಡಿ ಭಟ್ರ ಮನೆಯಲ್ಲಿ ಈಗ ನಾವಿದ್ದೇವೆ. ಅವರು ಮೂಲ ಮಹಾಭಾರತದಂತೆ ವೇದವ್ಯಾಸರು ಹಾಗೂ ಮಹಾಗಣಪತಿಯನ್ನು ಸೃಷ್ಟಿಸಿದ್ದಾರೆ. ಈ ಕಲ್ಪನೆ ಹೇಗೆ ಬಂತು ಅಂಥೇಳಿ ಕಲಾವಿದ ಜಿಡಿ ಭಟ್ರನ್ನೇ ಕೇಳುವ. ನಮಸ್ತೆ ಸರ್.
ನಮಸ್ಕಾರ.
ಪ್ರತಿ ವರ್ಷವೂ ವಿಭಿನ್ನ, ತುಂಬ ಆಕರ್ಷಕವಾಗಿ ಬೇರೆ ಬೇರೆ ಥರದ ಸೃಷ್ಟಿ ಮಾಡ್ತೀರಿ ನೀವು. ಈ ಸಲ ವೇದವ್ಯಾಸರನ್ನು ಸೃಷ್ಟಿ ಮಾಡಿದ್ದೀರಿ, ಗಣಪತಿ ಹಾಗೂ ವೇದವ್ಯಾಸ. ಇದರ ಪರಿಕಲ್ಪನೆ ಹೇಗೆ?
ಅಲ್ಲ, ಅದು ಪರಿಕಲ್ಪನೆ ಅಂತಂದರೆ ಅದು ಮಹಾಭಾರತದ ಸ್ವಲ್ಪ ಅರಿವಿದ್ದವರಿಗೆ ಎಲ್ರಿಗೂ ಅದರ ಪರಿಜ್ಞಾನ ಇದ್ದಿದ್ದೆ.
ಹ್ಞೂ.
ಆದರೂ ನಾನು ಮೊದಲೊಮ್ಮೆ ಮಾಡಿದ್ದೆ, ಈ ಒಂದು 16-18 ವರ್ಷದಿಂದ ಒಮ್ಮೆ ಮಾಡಿದ್ದೆ.
ಓಹೋ.
ಅದು ಕೆಕ್ಕಾರ ಮಠದಲ್ಲಿ ಮಾಡಿದ್ದೆ.
ಹಾಂ
ಅದನ್ನೇ ಮತ್ತೊಮ್ಮೆ ಯಾಕೆ ಮಾಡಬಾರ್ದು ಅನ್ನಿಸ್ತು.
ಹಾಂ
ಹಾಗಾಗಿ ಮನೆಯಲ್ಲಿ ಇದನ್ನು ಮಾಡಿದೆ ಅಷ್ಟೇ.
ಹಾಂ.
ಮತ್ತು ನನಗೆ ಅದೆರಡು ವಿಗ್ರಹಗಳು ತುಂಬ ಖುಷಿ ಕೊಡುವಂಥ ಸಂಗತಿಗಳು.
ಹೌದೌದು.
ಈಗ ವಾಲ್ಮೀಕಿಯವರ ರಾಮಾಯಣ ಆಗಲಿ, ವ್ಯಾಸರ ಭಾರತ ಆಗಲಿ, ಅದೆರಡೂ ನಮ್ಮ ಭಾರತೀಯರ ಮನಸ್ಸಿನಲ್ಲಿ ಜನಾಜನಿತವಾಗಿ ಉಳ್ಕೊಂಡ ವಿಚಾರ. ಅದನ್ನು ನಮ್ಮಲ್ಲಿ ಮಾಡೋಣ ಅಂತ ವಿಚಾರ ಮಾಡಿದೆ.
ಎಷ್ಟು ದಿವಸ ಬಂದು ಹಿಡಿತು ಇದಕ್ಕೆ ಮಾಡಲಿಕ್ಕೆ?
ಇಲ್ಲ, ಅದು ಹೇಳಿದ್ರೆ ನಿಜಕ್ಕೂ ನಂಬಲಿಕ್ಕೆ ಇಲ್ಲ.
ಹಾಂ
ಒಂದು ದಿನ ಜಸ್ಟ್ ವ್ಯಾಸರ ವಿಗ್ರಹವನ್ನು ಎದೆ ತನಕ ರಫಾಗಿ ಹೂಡಿಟ್ಟಿದ್ದೆ. ಮಾರನೇ ದಿವಸ ಅದನ್ನು ಫಿನಿಶ್ ಮಾಡಿದೆ. ಅದಕ್ಕೂ ಮಾರನೇ ದಿನ ಇಡೀ ಗಣಪತಿಯ ಮೂರ್ತಿಯನ್ನು ಫಿನಿಶ್ ಮಾಡಿದೆ. ಟೋಟಲಿ ನಾನು ತಗೊಂಡಿದ್ದು 2.5 ದಿವಸ.
ಹಾಂ. ಅದೇ ಅಲ್ಲಿ.
ಅಂದರೆ ನಾನು ಮೆತ್ತು ಮುಗಿಸಿದ್ದು.
ಹಾಂ,
ಆಮೇಲೆ ನನ್ನ ಅಣ್ಣನ ಮಗ ವಿನಾಯಕ ಅದನ್ನು ಫಿನಿಶ್ ಮಾಡ್ದ. ಗಣೇಶ್ ಶೆಟ್ಟಿ, ರಾಮಚಂದ್ರ ಶೆಟ್ಟಿ ಪೇಂಟಿಂಗ್ ವರ್ಕಿಗೆ ಹೆಲ್ಪ್ ಮಾಡಿದ್ರು. ಹೆಲ್ಪ್ ಅಲ್ಲ, ಕಂಪ್ಲೀಟ್ ಅವರೇ ಜವಾಬ್ದಾರಿ ಮುಗಿಸಿದ್ರು. ಹೀಗೆ.
ತುಂಬ ಚೆಂದ ಬಂದಿದೆ. ಹೇಗೆ ನಿಮಗೆ ಅಂದರೆ ಈ ಗಣಪತಿಯನ್ನು ಮಾಡುವಾಗ ಈ ಇದಾಯಿತು, ನಿಮ್ಮ ಮನೆದಾಯಿತು, ಇನ್ನು ಸಾರ್ವಜನಿಕ ಗಣಪತಿ ಇರ್ತದಲ್ಲ, ಅದು ಹೇಗೆ ಕಲ್ಪನೆ? ಜನರೇ ನಿಮಗೆ ಬೇಡಿಕೆ ಇರ್ತಾರ ಅಥವಾ ನಿಮ್ಮ ಕಲ್ಪನೆಯಲ್ಲೇ?
ಇಲ್ಲ ಇಲ್ಲ, ನನಗೆ ಅನೇಕರು ಫೋಟೋಗಳನ್ನು ಕೊಡ್ತಾರೆ.
ಹಾಂ.
ಆದರೆ ನಾನು ಅವ್ರ ಹತ್ರ ಹೇಳೋದಿಷ್ಟೇ, ನಿಮಗೆ ಜಿಡಿ ಭಟ್ರ ಗಣಪತಿ ಬೇಕು ಅಂತಂದರೆ ಜಿಡಿ ಭಟ್ರನ ಗಣಪತಿ ನಾನು ಮಾಡೋದು.
ಹ್ಞೂ.
ಬೇರೆ ಏನು ಫೋಟೋ ತಂದು ಕೊಟ್ಟು ಅದನ್ನು ನನ್ನ ಕಣ್ಣಿಗೆ ಖಂಡಿತ ಮಾಡೋದಿಲ್ಲ. ಸಪೋಸ್ ನೀವು ಏನಾದರೂ ಫೋಟೋ ತಂದು ಕೊಟ್ಟರು ಕೂಡ ಆ ಶೈಲಿಯಲ್ಲಿ ಅದನ್ನು ಕೂರಿಸ್ತೇನೆ ಬಿಟ್ಟರೆ ಗಣಪತಿ ನನ್ನದೇ ರೂಪ ಇರಬೇಕು, ಆಗಿದ್ರೆ ಮಾತ್ರ ಮಾಡ್ತೇನೆ ಅಂತ ಹೇಳ್ತೇನೆ. ಒಪ್ತಾರೆ ಅವರು ಕೂಡ.
ಹಾಂ, ಅದೇ ತುಂಬ ಬೇರೆ ಬೇರೆ ಕಲ್ಪನೆ, ಬೇರೆ ಬೇರೆ ಥರದ ಗಣಪತಿಗಳು ನೀವು ಸೃಷ್ಟಿ ಮಾಡ್ತೀರಿ, ತುಂಬ ಚೆಂದ ಬರ್ತದೆ.
ಅದೇ ಅದೇ
ಹಾಗೆ ನಿಮಗೆ ಈಗಾಗಲೇ ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧಿ ಬಂದಿದೆ, ಜಗತ್ ಪ್ರಸಿದ್ಧಿ ಪಡೆಯಲಿ ನಿಮ್ಮ ಈ ಕಲೆ. ಹಾಗೆ ನಿಮಗೆ ಕೆಲವು ಪದ್ಮಶ್ರೀ ಅಂತ ಪ್ರಶಸ್ತಿನೂ ಬರಲಿ ಅಂತ ನನ್ನ ಈ ಗಣಪತಿಯ ಎದುರು ನಮಗೆ ಹಾರೈಕೆ.
ಅದೇ, ಅದು ನಿಮ್ಮಂಥವ್ರ ಅಭಿಮಾನದ ಮಾತು.
ಹಾಂ ಹಾಂ, Thank you.
ಧನ್ಯವಾದಗಳು. ಧನ್ಯವಾದ.
GD ಭಟ್ರೆ, ನಾನೊಂದು ಮಾತು ಕೇಳಿದ್ದೇನೆ. ಪ್ರಸಿದ್ಧ ಕರ್ಕಿ ಮೇಳದ PV ಹಾಸಿಗಾರರು ಒಮ್ಮೆ ನಿಮ್ಮ ಗಣಪತಿಯನ್ನು ನೋಡಿ ಬೆಟ್ಟು ಕಟ್ಟಲಿಕ್ಕೆ ಬಂದಿದ್ರಂತೆ, ಅದನ್ನು ಸ್ವಲ್ಪ ವಿವರಿಸಬಹುದಾ?
ಖಂಡಿತ ಖಂಡಿತ. ಆ ವಿಚಾರ ನೆನಪು ಮಾಡಿದ್ರೆ ನನಗೆ ಒಂಥರ ರೋಮಾಂಚನ ಅನಿಸ್ತದೆ. ಅಂದರೆ ವಿವ್ಯಾಸಕಾರರಂಥವರು ಅದನ್ನು ಮೆಚ್ಚಿ ಆ ಥರ ನನ್ನ ಹತ್ರ ಬೆಟ್ಟಿಂಗಿಗೆ ಬಂದಿದ್ರು ಅಂತಂದರೆ ನಿಜವಾಗೂ ಖುಷಿ ಅನಿಸ್ತದೆ. ಬಹುಶಃ ಅದು ಈ ಒಂದು 35-40 ವರ್ಷದ ಹಿಂದಿನ ಮಾತೇನೋ ಗೊತ್ತಿಲ್ಲ, ಸರಿ ನೆನಪಿಲ್ಲ ಅದು. ಆವಾಗ ನಾನು ದೊಡ್ಡ ಗಣಪತಿ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೆ. ಮಠದ ಗಣಪತಿ ವಿಶೇಷವಾಗಿ ಶ್ರಮಪಟ್ಟು 6-8 ದಿನ ತಗೊಂಡು ಅದನ್ನು ವರ್ಕ್ ಮಾಡ್ತಾ ಇದ್ದೆ.
ಅವರು ಪ್ರತಿ ವರ್ಷದಂತೆ ಆ ವರ್ಷ ಗಣಪತಿ ನೋಡ್ಲಿಕ್ಕೆ ಬಂದರು. ಬಂದವರೇ ಸೊಂಟದ ಮೇಲೆ ಕೈ ಇಟ್ಕೊಂಡು, ಅರೆ ಅರೆ ಇದರ ಸ್ಟೈಲ್ ಏನು, ಅದು ನೋಡು, ಅದೇನು ಅದೇನು ಅಂತೇಳಿ ಹೇಳಿದ್ರು. ಆ ಶಾಲಿನ ಬಗ್ಗೆ ನನಗೆ ಜಿಡಿ ಭಟ್ರೆ ಅನುಮಾನ ಇದೆ ಅಂತೇಳಿ ಹೀಗೆ ಕೈ ಕೊಡೋದು. ಇಲ್ಲ ಸರ್, ಅದು ಮಣ್ಣಿಂದ ಮಾಡೋದು ಅಂತಂದು. ಅಲ್ಲ, ನಿಮ್ಮ ಮಾತಿನ ಮೇಲೆ ನಮ್ಮ ಅಪನಂಬಿಕೆ ಅಂತಲ್ಲ, ಆದ್ರೆ ನನಗೆ ಉಂಟಾದ ಇದನ್ನು ಪರಿಹರಿಸ್ಕೊಳ್ಳಿಕ್ಕೆ ನೀವು ಒಂದು ಕೆಲಸ ಮಾಡಬೇಕು ಅಂತಂದರು. ಕಿಸೆಯಿಂದ ಕೈ ಹಾಕಿ ಹೀಗೆ 100 ರೂಪಾಯಿ ನೋಟ್ ಹಿಡಿದು ಗೋವಿಂದಾಡ್ರು ಅಂತ ಮ್ಯಾನೇಜರ್, ಮಠದ ಮ್ಯಾನೇಜರ್ ಅವರು ಟೇಬಲ್ ಮೇಲೆ ಇಟ್ಟು, ಇದು ನಾನು ಬೆಟ್ಟು ಕಟ್ತಾ ಇದ್ದೇನೆ ಈ ಗಣಪತಿ ಶಾಲಿನ ಬಗ್ಗೆ, ಅಕಸ್ಮಾತು ಅದು ಮಣ್ಣಿಂದ ಮಾಡಿದ್ದಾಗಿದ್ದರೆ ಪ್ರೀತಿಯಿಂದ ಜಿಡಿ ಭಟ್ರ ಕಿಸೆಯಲ್ಲಿಟ್ಟು ಅವ್ರು ಬೆನ್ನು ತಟ್ಟೋದು, ಇಲ್ಲ ಅಂತಂದರೆ ನನ್ನ ರೊಕ್ಕವನ್ನು ನಾನು ಪರತ್ ತಗೊಳ್ತೇನೆ, ಜಿಡಿ ಭಟ್ರ ರೊಕ್ಕ ತಗೊಳ್ಳೋದಿಲ್ಲ ಅಂತಂದರು. ಹಾಗಿಟ್ಟು ಒಬ್ಬ ಪಾಠಶಾಲೆ ಮಾಣಿಗೆ ಮಡಿ ಹಾಕಿಸಿ ಆ ಶಾಲನ್ನು ಅರಗಿಸಿದ್ರು.
ಆವಾಗ ಬೈಕಲ್ಲಿ ಬರೋ ಥರ
ಆವಾಗ 100ಕ್ಕೆ 100 ಒಪ್ಪಿಕೊಂಡು ನನ್ನನ್ನು ತಬ್ಕೊಂಡು ಅವರು ತಿರುಗಿದ ರೀತಿ ವಿಧಾನ ಈಗಲೂ ನನಗೆ ಅದೊಂದು ಮರೆಯ ಸಂಗತಿ, ಮೆಮೊರಿ.
ಹೌದು.
ಅಂದರೆ ಅಂತಹ ವ್ಯಕ್ತಿಗಳು ಅವರು ಕೂಡ ಒಳ್ಳೆಯ ಮೂರ್ತಿ ಕಲಾವಿದರೇ.
ಅಲ್ಲ, ನಿಮ್ಮ ಮೂರ್ತಿಯು ಹಾಗೇ ಇರ್ತದೆ. ಅದು ಶಾಲಾಗಲಿ ಅಥವಾ ಅದರ ಮಡಿ ಆಗಲಿ, ಅದು ಪಕ್ಕ ನೈಜತೆ ಬರ್ತದೆ. 2 ವರ್ಷದ ಹಿಂದೆ ಗಣಪತಿಗೆ ತುಂಬ ಚರ್ಚೆ ಆಗಿತ್ತು. ಅದು ಗಣಪತಿಗೆ ಹಾಕಿದ್ದು ನಿಜವಾದ ಮಡಿಯ.
ಅಂದರೆ ಅದು ನಾನು ಮಣ್ಣಿಂದ, ಅದಕ್ಕೆ ಎರಡು ಕಾರಣ ಇದೆ.
ಹೌದು. ಹಾಂ
ಮಣ್ಣಿಂದ 100ಕ್ಕೆ 100 ನಾನು ಅದನ್ನು ಮಾಡಿರ್ತೇನೆ. ಆದರೂ ಪೇಂಟಿಂಗ್ ಮಾಡುವ ಕೂಡ ಅವರು ಕಲಾವಿದ ರಾಮಚಂದ್ರ ಶೆಟ್ಟಿ ಆಗಲಿ, ಗಣೇಶ್ ಶೆಟ್ಟಿ ಆಗಲಿ, ಅದಕ್ಕಷ್ಟು ನನ್ನ ಮೆತ್ತಿಗೆಗೆ ಮೋಸ ಆಗದ ಹಾಗೆ ಅಷ್ಟು ಪರಿಪೂರ್ಣವಾಗಿ ಅದನ್ನು ಪೇಂಟಿಂಗ್ ಮಾಡಿರ್ತಾರೆ.
12 ಗಂಟೆ, 12 ಗಂಟೆ.
ಅದು ಇಬ್ಬರ ಕಾಂಬಿನೇಷನ್ ಆ ಥರ ಆಗೋದು.
ಹಾಂ ಹೌದು. ನಿಮ್ಮ ಇಡೀ ತಂಡದ ಶ್ರಮ ತುಂಬ ಜನಪ್ರಿಯಗೊಳಿಸ್ತಾ ಉಂಟು. ಹಾಗೆ ಇನ್ನಷ್ಟು ಪ್ರಸಿದ್ಧಿ ಪಡೆಯಲಿ ಅಂತೇಳಿ ಹಾರೈಸ್ತಾ
ಧನ್ಯವಾದ, ಧನ್ಯವಾದ.
Thank you.
ಅದಕ್ಕೆ ಮತ್ತು ಇಲ್ಲಿ ಶೆಟ್ಟರ ಹೆಂಡತಿ ಫ್ರೆಂಡ್ ನಾವು ಫ್ರೆಂಡ್. ಅವ್ರ ಹತ್ರ ಫೋನ್ ಮಾಡ್ತಾರೆ, ಮಾಡ್ತಿರ್ಬೇಕು. ಆಯ್ತು, ಲಾಸ್ಟ್ ಮೂಮೆಂಟಿಗೆ ಅಂತ ಸಾಂಬಾರ ಕತೆ ಮನೆ ಬೇರೆ ಇರೋರ ಹೊತ್ತಿಗೆ ಕೊಡುವ ಅನಿವಾರ್ಯತೆ ಇತ್ತು, ಕೊಡ್ತಿದ್ರು ಮತ್ತೆ.